ಮೇಡಮ್ ಸಿನಿಮಾ ಬಂದಾಗ ಫುಲ್ ಜೋಸ್, ಫುಲ್ ಖುಷಿನೂ ಇದೆ, ಸಖತ್ತಾಗಿದೆ ಸಿನಿಮಾ. 100 ಡೇಸ್ ಪಕ್ಕ. ಓಕೆ ಓಕೆ, ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡಿ ಫಿಲಮ್.
ಮ್ಯೂಸಿಕಲಿ ತುಂಬಾ ಹಿಟ್ ಫಿಲ್ಮ್, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ.
ಸಿನಿಮಾ 100 ದಿನ ಓಡ್ಲಿ, ಹಾರೈಸ್ಲಿ, ಜನ ಆರೈಕೆ ಮಾಡ್ತಾರೆ. ಸೂಪರ್ ಹಿಟ್ ಸಿನಿಮಾ,
ಚೆನ್ನಾಗಿದೆ. ಗಣೇಶ್ ಅವ್ರ ಸೂಪರ್ ಫಿಲಮ್.
ಗಣೇಶ್ ಬಸ್ತು, ಗಣೇಶ್ ಬಸ್ತು. ಸಿನಿಮಾ ಸಂಗೀತಮಯವಾಗಿದೆ. ಅಂದು ಮುಂಗಾರು ಮಳೆ, ಇಂದು ಕೃಷ್ಣಂ ಪ್ರಣಯ ಸಖಿ. ಸಕ್ಕತ್ತಾಗಿದೆ ಮೂವಿ, ಸಂಗೀತಮಯವಾಗಿದೆ, ಪ್ರೇಕ್ಷಕ ಗೆದ್ದಿದ್ದಾನೆ.
ಎಲ್ರಿಗೂ ಫಸ್ಟ್ ಆಫ್ ಆಲ್ 78ನೇ ಸ್ವಾತಂತ್ರ್ಯ ದಿನಾಚರಣೆದ ಶುಭಾಶಯಗಳು. ಆಗಸ್ಟ್ 15 ಅಂದರೆ ಎಲ್ಲರಿಗೂ ಒಂಥರ ಹೊಸ ಹಬ್ಬ ಥರ ಎಲ್ಲರೂ ಆಚರಣೆ ಮಾಡ್ತಾರೆ. ಹಾಗೆ ಇಲ್ಲಿ ಗಣೇಶ್ ಸರ್ದು ಕೃಷ್ಣಂ ಪ್ರಣಯಂ ಸಖಿ ಅಂತ ಸಿನಿಮಾ ಬಂದಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಯಾಕಂದರೆ ಇವಾಗ ಎಲ್ಲರೂ ವಿಭಿನ್ನವಾಗಿ ಸಿನಿಮಾ ಮಾಡೋದಕ್ಕಿಂತ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ ಸಿನಿಮಾ ಮಾಡ್ತಿದ್ದಾರೆ. ನಾವೆಲ್ಲರೂ ಏನಾಗ್ಬಿಟ್ಟಿವಿ ಅಂದರೆ ಎಲ್ಲ ಮೊಬೈಲಲ್ಲಿ ಬರುತ್ತೆ, ಸಿನಿಮಾ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ಏನು ನೋಡೋದಂತ ಅನ್ಕೋಬಿಟ್ರಿ. ದಯವಿಟ್ಟು ನಿಮಗೆ ಸಿನಿಮಾ ವೈಬ್ ಸಿಗ್ಬೇಕಂದ್ರೆ ಸಿನಿಮಾ ಥಿಯೇಟ್ರಲ್ಲಿ ಬಂದು ಸಿನಿಮಾನ ನೀವು ಫೀಲ್ ಮಾಡ್ಕೊಂಡು ನೋಡಬೇಕು. ಸಾಂಗ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಕಾಮಿಡಿ ಅಂತೂ ಹೇಳೋದೇ ಬೇಡ, ಕಾಮಿಡಿ ಅಷ್ಟು ಕಾಮಿಡಿ ಇದೆ, ನಕ್ ನಕ್ ಸಾಕಾಗಬೇಕು. ಗಣೇಶ್ ಅವರು ಒಂದು ಒಳ್ಳೆ ವಿಭಿನ್ನವಾದ ಕತೆ ಆರಿಸ್ಕೊಂಡಿದ್ದಾರೆ. ಇದರಲ್ಲಿ ನಿಮಗೆ ಹೀರೋಯಿನ್ಗಳು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೀರೋಯಿನ್ಗಳು ಕಾಣ್ತಾರೆ. ಸಿನಿಮಾ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಅಂತಿದ್ದೀನಿ. Thank you so much.
Madam cinema ಬಂದಾಗ ಫುಲ್ ಜೋಸ್, ಫುಲ್ ಖುಷಿನೂ ಇದೆ, ಸಖತ್ತಾಗಿದೆ ಸಿನಿಮಾ. 100 ಡೇಸ್ ಪಕ್ಕ. ಓಕೆ ಓಕೆ, ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡಿ ಫಿಲಮ್.
ಮ್ಯೂಸಿಕಲಿ ತುಂಬಾ ಹಿಟ್ ಫಿಲ್ಮ್, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ.
ಸೂಪರ್ ಸಿನಿಮಾ 100 ದಿನ ಓಡ್ಲಿ, ಹಾರೈಸ್ಲಿ, ಜನ ಆರೈಕೆ ಮಾಡ್ತಾರೆ. ಸೂಪರ್ ಹಿಟ್ ಸಿನಿಮಾ,
ಚೆನ್ನಾಗಿದೆ. ಗಣೇಶ್ ಅವ್ರ ಸೂಪರ್ ಫಿಲಮ್. ಗಣೇಶ್ ಬಸ್ತು, ಗಣೇಶ್ ಬಸ್ತು.
ಸಿನಿಮಾ ಸಂಗೀತಮಯವಾಗಿದೆ. ಅಂದು ಮುಂಗಾರು ಮಳೆ, ಇಂದು ಕೃಷ್ಣಂ ಪ್ರಣಯ ಸಖಿ. ಸಕ್ಕತ್ತಾಗಿದೆ ಮೂವಿ, ಸಂಗೀತಮಯವಾಗಿದೆ, ಪ್ರೇಕ್ಷಕ ಗೆದ್ದಿದ್ದಾನೆ.
ಎಲ್ರಿಗೂ ಫಸ್ಟ್ ಆಫ್ ಆಲ್ 78ನೇ ಸ್ವಾತಂತ್ರ್ಯ ದಿನಾಚರಣೆದ ಶುಭಾಶಯಗಳು. ಆಗಸ್ಟ್ 15 ಅಂದರೆ ಎಲ್ಲರಿಗೂ ಒಂಥರ ಹೊಸ ಹಬ್ಬ ಥರ ಎಲ್ಲರೂ ಆಚರಣೆ ಮಾಡ್ತಾರೆ. ಹಾಗೆ ಇಲ್ಲಿ ಗಣೇಶ್ ಸರ್ದು ಕೃಷ್ಣಂ ಪ್ರಣಯಂ ಸಖಿ ಅಂತ ಸಿನಿಮಾ ಬಂದಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಯಾಕಂದರೆ ಇವಾಗ ಎಲ್ಲರೂ ವಿಭಿನ್ನವಾಗಿ ಸಿನಿಮಾ ಮಾಡೋದಕ್ಕಿಂತ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ ಸಿನಿಮಾ ಮಾಡ್ತಿದ್ದಾರೆ. ನಾವೆಲ್ಲರೂ ಏನಾಗ್ಬಿಟ್ಟಿವಿ ಅಂದರೆ ಎಲ್ಲ ಮೊಬೈಲಲ್ಲಿ ಬರುತ್ತೆ, ಸಿನಿಮಾ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ಏನು ನೋಡೋದಂತ ಅನ್ಕೋಬಿಟ್ರಿ. ದಯವಿಟ್ಟು ನಿಮಗೆ ಸಿನಿಮಾ ವೈಬ್ ಸಿಗ್ಬೇಕಂದ್ರೆ ಸಿನಿಮಾ ಥಿಯೇಟ್ರಲ್ಲಿ ಬಂದು ಸಿನಿಮಾನ ನೀವು ಫೀಲ್ ಮಾಡ್ಕೊಂಡು ನೋಡಬೇಕು. ಸಾಂಗ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಕಾಮಿಡಿ ಅಂತೂ ಹೇಳೋದೇ ಬೇಡ, ಕಾಮಿಡಿ ಅಷ್ಟು ಕಾಮಿಡಿ ಇದೆ, ನಕ್ ನಕ್ ಸಾಕಾಗಬೇಕು. ಗಣೇಶ್ ಅವರು ಒಂದು ಒಳ್ಳೆ ವಿಭಿನ್ನವಾದ ಕತೆ ಆರಿಸ್ಕೊಂಡಿದ್ದಾರೆ. ಇದರಲ್ಲಿ ನಿಮಗೆ ಹೀರೋಯಿನ್ಗಳು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೀರೋಯಿನ್ಗಳು ಕಾಣ್ತಾರೆ. ಸಿನಿಮಾ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಅಂತಿದ್ದೀನಿ. Thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.